ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಡಿಸೆಂಬರ್ ಮೂರನೇ ವಾರದ ಐದನೇ ದಿನದ ಸಚೇತನ ಕಾರ್ಯಕ್ರಮವನ್ನು ಆರನೇ ತರಗತಿ ಮಕ್ಕಳಾದ ನಾವು ಬೆಂಗಳೂರಿನ ಪ್ರಸಿದ್ಧ ತಾಣಗಳ ಬಗ್ಗೆ ಪರಿಚಯಿಸುತ್ತಿದ್ದೇವೆ.
ಲಾಲ್ಬಾಗ್ ಹಸಿರಿನ ಈ ವಿಸ್ತಾರವು ಭಾರತದ ಅತ್ಯಂತ ಸುಂದರವಾದ ಸಸ್ಯೋದ್ಯಾನಗಳಲ್ಲಿ ಒಂದಾಗಿದೆ. ಇದನ್ನು ಹದಿನೆಂಟನೇ ಶತಮಾನದಲ್ಲಿ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಅವರು ನಿರ್ಮಿಸಿದರು. ಉದ್ಯಾನವನದಲ್ಲಿ ಸುಂದರವಾದ ಸರೋವರವಿದೆ. ಒಂದು ಪಾಯಿಂಟ್ ಐದು ಕಿಲೋಮೀಟರ್ಗಳಷ್ಟು ನೀರು ಹರಿಯುವ ಪ್ರದೇಶವಾಗಿದೆ. ಇದೇ ಲಾಲ್ಬಾಗ್ ಉದ್ಯಾನವನ.
ಹೈಕೋರ್ಟ್ ಹದಿನೆಂಟು ಕಚೇರಿ ಎಂದರೆ ವಿಧಾನಸೌಧದ ಕಡೆಗೆ ಮುಖ ಮಾಡಿರುವ ಅತ್ಯಂತ ಸೊಗಸಾದ ಎರಡು ಅಂತಸ್ತಿನ ಕಟ್ಟಡ. ಅಕ್ಷರವೂ ಸಹ ಅಲ್ಲಿಂದ ದೂರದಲ್ಲಿರುವ ವಿಸ್ತಾರವಾದ ಕಬ್ಬನ್ ಪಾರ್ಕ್ ಇದೆ.
ನಗೋರ್ ಕಬ್ಬನ್ ಪಾರ್ಕ್ ಬೆಂಗಳೂರು ಹೃದಯ ಭಾಗದಲ್ಲಿ ಮುನ್ನೂರು ಎಕರೆಗಳಷ್ಟು ಹರಡಿರುವ ಈ ಸುಂದರವಾದ ಉದ್ಯಾನವನವು ಐತಿಹಾಸಿಕ ಸ್ಥಳವಾಗಿದೆ. ಇದನ್ನು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಮಾರ್ಕ್ ಕಬ್ಬನ್ ವಿನ್ಯಾಸಗೊಳಿಸಿದ್ದನು.
ಇನ್ನು ಇಸ್ಕಾನ್ ದೇವಾಲಯ ಇಸ್ಕಾನ್ ಜೈನ ದಾಸವಾದ ಮೂಲಕ ಕಲಿಕೆ ಕೇಂದ್ರಗಳಾಗಿವೆ. ದೊಡ್ಡ ಹಾಗೂ ಪ್ರಸಿದ್ಧವಾಗಿದ್ದು ನೋಡಲು ತುಂಬಾ ಸುಂದರವಾಗಿದೆ. ಎಂ ಸಿದ್ಧಾರ್ಥ್ ಬೆಂಗಳೂರು ಅರಮನೆ. ಇದನ್ನು ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಪ್ರಾರಂಭ ಮಾಡಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಇದು ತುಂಬಾ ಸುಂದರವಾಗಿದೆ. ಇದೇ ಬೆಂಗಳೂರು ಅರಮನೆಯ ಚಿತ್ರ.
ಧ್ರುವ ಜವಾಹರ್ಲಾಲ್ ನೆಹರು ತಾರಾಲಯ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮ ಶತಮಾನೋತ್ಸವದ ನೆನಪಿಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆಕಾಶ ಕಟ್ಟಿಸಲಾಯಿತು. ಇಲ್ಲಿ ನಾವು ನಾವು ಆಕಾಶದಲ್ಲಿರುವ ಎಂಟು ಗ್ರಹಗಳನ್ನು ನೋಡಬಹುದು.
ಶ್ರೀನಿವಾಸ ಇದೇ ವಿಧಾನಸೌಧ ನವ ದ್ರಾವಿಡ ಶೈಲಿಯ ಭವ್ಯವಾದ ಕಟ್ಟಡ. ರಾಜ್ಯ ಶಾಸಕಾಂಗವನ್ನು ಹೊಂದಿದೆ. ಇದನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯರವರು ರೂಪಿಸಿದರು ಮತ್ತು ಕಾರ್ಯಗೊಳಿಸಿದರು. ಧನ್ಯವಾದಗಳು.